ಹೇಳುವ ತಂಗಿ, ನಾ ಹೇಳಿದ ಮಾತಾ ತಿಳಿ ಬರ್ತಾನವ.
ಹಾ, ಏನು ಅಣ್ಣ, ನೀನು ಹೇಳಿದ ಮಾತ ನನಗೇನು ಗೊತ್ತಾಗ್ಲಿಲ್ಲ, ಚಂದವಾಗಿ ಬಿಡಿಸಿ ಹೇಳುವಂತರಾಗ್ರಿ.
ಹಾ ಹಾ ಹೇಳುವ ತಂಗಿ, ಹೊಸ ಒಡವೆ ಇಟ್ಟಿದೆ ಅಲಂಕಾರ ಸವಕದ ಮಗಳಂಗ.
ಹಾ, ಅಲಂಕಾರ ಹೌದು.
ಏನು ಆ ತಂಗಿ, ನಾನು ನೋಡೋ ಬಡ ಮನುಷ್ಯ ಅದನು, ನಾ ಬಡ ಬಂದ ನಿನಗೆ ಏಳ ಕಾಲ ಇಟ್ಟಿಲ್ಲ ತದಕಾಲ.
ಆಹಾ, ಹೌದು,
ಏನು ಆ ತಂಗಿ, ಏನು ಆ ತಂಗಿ, ನಿನ್ನ ಕೂಣಾಗುತ್ತೆ ಹೇಳೋದು ಅದು ಬಿಡ್ತಾನು.
ಹೇಳು.
ಏನು ಆ ತಂಗಿ, ಇಲ್ಲ ಅದು ಬಿಡಂಗಿಲ್ಲ ನೋಡುವ.
ಏನವಣ್ಣ, ಎನ್ನ ಕುನ ಗುರುತ ಹೇಳಿದ್ರೆ ದಾರಿ ಬಿಡ್ತೀರಿ, ಇಲ್ಲವಾದ್ರೆ ಏಕ ಜಾತ ದಾರಿ ಬಿಡುದಿಲ್ಲ ಅನ್ನ ಹೇಳ್ತಾನೆ ಕೇಳು.
ಹಾ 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 ತಂಗಿ ತಂಗಿ ಚಂದವಾಗಿ ಕೊಡ್ತಾ ಹೇಳ್ಬೇಕೈತಿ ನೋಡುವ.
ಆ ಬಿಡೋ ದಾರಿ ಬಿಡೋ ದಾರಿ ಹುಡಗಟ ತಲೆವಾಲ.
ಬಿಡೋ ದಾರಿ ಬಿಡ ಬಿಡ ದಾರಿ ಹುಡುಗಾಟ ಚಾಲೋದಲ್ಲ.
ಅಣ್ಣ ಅಣ್ಣ ಹೇಳ್ತಾನೆ ಕೇಳು. ಬಿಡೋ ದಾರಿ ಆ ಆ ಬಿಡೋ ದಾರಿ ಹುಡಗಟ ಚಲವಾಲ.
ಬಿಡೋ ದಾರಿ ಬಿಡ ಬಿಡ ದಾರಿ ಹುಡುಗಾಟ
ದಾರಿ ಬಿಡುದಿಲ್ಲ ಅಣ್ಣ, ದಾರಿ ಬಿಡುದಿಲ್ಲ.
ತಂಗಿ ದಾರಿ ಬಿಡಂಗಿಲ್ಲ ನೋಡುವ,
ಚಾಲೋದಲ್ಲ.
ಹೊತ್ತ ಏರಿ ಬಂದಿತು ನತಿ ಮ್ಯಾಲೆ ತಲಿ ಮೇಲೆ ದಾರೆ ಬಿಡ ಬಿಡ ದಾರಿ ಹುಡಗಟ ಚಲವಾಲ.
ದಾರಿ ಬಿಡು
ಬಿಡು ದಾರಿ ಬಿಡ ಬಿಡ ದಾರಿ ಹುಡುಗಾಟ ಚಾಲೋದಲ್ಲ.
ತಂಗಿ, ದಾರಿ ಬಿಡಂಗಿಲ್ಲ ನೋಡು. ತಂಗಿ ದಾರಿ ಬಿಡಂಗಿಲ್ಲ ನೋಡು.
ಅತಿ ಮಾವ ಮೈದುರ ಸೋಸಿ ನಾನ್ ಸೋಸಿ ನಾನು ಕಾಡ ಬ್ಯಾಡ್ರಿ ಕಾಡಬೇಡ್ರಿ ಬೀಳುವೆ ನಿಮ್ಮ ಕಾಲ.
ಕಾಡಬೇಡ್ರಿ ಕಾಡ ಬ್ಯಾಡ್ರಿ ಬೀಳುವೆ ನಿಮ್ಮ ಕಾಲ.
ಕಾಡಬೇಡ್ರಿ ಬೀಳುವೆ ನಿಮ್ಮ ಕಾಲ ಕಾಲ. ಕಾಡಬೇಡ ಬೀಳುವೆ ನಿಮ್ಮ ಕಾಲ ಕಾಲ. ಬಿಡೋ ದಾರಿ ಹಾ ಹಾ ಬಿಡ ಬಿಡ ದಾರಿ ಹುಡಗಟ ತರವಾಲ.
ಕಾಡಬ್ಯಾಡಿ ಬೀಳುವೆ ನಿಮ್ಮ ಕಾಲ ಕಾಲ.
ತಂಗಿ ದಾರಿ ಬಿಡಂಗಿಲ್ಲ ನೋಡುವ. ತಂಗಿ ಒಟ್ಟೆ ದಾರಿ ಬಿಡಂಗಿಲ್ಲ ನೋಡುವ.
ಕಾಡಬ್ಯಾಡಿ ಬೀಳುವೆ ನಿಮ್ಮ ಕಾಲ ಕಾಲ. ಬಿಡದಾರಿ ಬಿಡ ಬಿಡ ದಾರಿ ಹುಡುಗಾಟ ಚಾಲೋದಲ್ಲ.
ಅತ್ತಿ ಮಾವ ಮೈದುರ ಸೋಸಿ ನಾನು ಸೋಸಿ ನಾನು ಬಿಡೋ ದಾರಿ ಬಿಡೋ ದಾರಿ ಹುಡಗಟ ತರವಾಲ್ಲ.
ಬಿಡು ದಾರಿ ಬಿಡ
ಅಣ್ಣ
ಹೇಳುವ ತಂಗಿ.
ಬಿಡ ದಾರಿ ಹುಡುಗಾಟ ಚಾಲೋದಲ್ಲ.
ತಂಗಿ ನೀನು ಕುಣಾಗು ಅಂತ ಹೇಳೋ ದಾರಿ ಬಿಡ್ತಾನೆ ಬಿಡಂಗಿಲ್ಲ ನೋಡುವ.
ಓಹೋ, ಏನು ಅಣ್ಣ, ಹೊತ್ತ ಏರಿ ಅಣ್ಣ ನೆತ್ತಿ ಮೇಲೆ ಬಂದಿರುವುದು.
ಹಾ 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 ಹಾ
ನಾನು ಗಂಡು ಬಾಲಿ, ಅತ್ತಿ ಮನೆ ಸೊಸಿ, ತವರು ಮನೆ ಹೆಣ್ಣು ಮಗಳು.
ಹಾ
ಅಣ್ಣ ಇಂಥ ಬಿಸಿಲಿನಲ್ಲಿ ನನ್ನ ಕಾಲ ಸುಡ್ಲಿಕ್ಕತ್ತವ್ರಿ, ದಾರಿ ಕಟ್ಟುದು ಚಲವಲ್ಲ ಅಣ್ಣ.
ಹಾ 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 ಹಾ
ಎನಗೆ ಸುಮ್ಮನೆ ದಾರಿ ಬಿಡುವಂತರಾಗಿರಿ.
ಹೇಳುವ ತಂಗಿ, ನಿನ್ನ ಕುಣಾಗುತ್ತ ಹೇಳೋ ದಾರಿ ಬಿಡ್ತಾನೋ ಇಲ್ಲ ಏಕ್ ಜಾತ್ ದಾರಿ ಬಿಡಂಗಿಲ್ಲ ನೋಡುವ.
ಹಾ, ಏನು ಅಣ್ಣ, ನನ್ನ ಕುನ್ನ ಗುರ್ತ ಕೇಳಿಕೆ ನೀನು ಯಾರು ಮತ್ತು ನಿನ್ನ ಹೆಸರೇನು ಅಣ್ಣ, ನೀನಾದ್ರೂ ಹೇಳ್ಬೇಕಾಗಿತ್ ನೋಡು.
ಹಾ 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 ಹೇಳುವ ತಂಗಿ, ನನಗ್ ಬಂದು ಬಳನ ಬಳನ ಅಂತ ನೋಡುವ.
ಹಾ ನೋಡುವಣ್ಣ, ಬಾಳ ನನ್ನವರು ಈ ಕುಂತೆ ಸಭೆಯಲ್ಲಿ ಬಾಳ ಮಂದಿ ಮತ್ತು ಊರಲ್ಲಿ ಅನೇಕ ಮಂದಿ ಇದ್ದಾರೆ.
ಹಾ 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 ಹಾ
ನಿಮ್ಮ ಪೂರ್ಣ ಅಡ್ಡಾಸರ ಹೇಳುವಂತರಾಗಿರಿ.
ಹೇಳುವ ತಂಗಿ, ನನಗ್ ಬಂದು ಹುಡ್ಕಾಡ್ಲಿ ಬಳನ ಬಳನ ಅಂತ ನೋಡುವ.
ಏನು ಅಣ್ಣ, ನಿಮಗ್ ಬಂದ ಹುರ್ಕಡ್ಲಿ ಬಾಳನ್ನ ಬಾಳನ್ನ ಬಂಟ ಬಾಳನ್ನ ಆದ್ರೂ ಅಂತಾರೆ.
ಹಾ ಹಾ ಹಾ
ಅಂದ್ರೆ ಈ ಸದ್ದಿ ನಿಮ್ಮ ಕುನ್ನ ಗುರ್ತ ನಮಗ ತಿಳಿದಂಗಾಯ್ತು.
ಹಾ
ಅಂದ ಮೇಲೆ ನನ್ನ ಕುನ್ನ ಗುರ್ತ
ತಂಗಿ ನೀನು ಕೂನಾಗುತ್ತ ಹೇಳದ ದಾರಿ ಬಿಡ್ತಾನು, ಇಲ್ಲಂದ್ರೆ ಏಕ್ ಜಾತ್ ದಾರಿ ಬಿಡಂಗಿಲ್ಲ ನೋಡುವ.
ಅನ್ನ ತಿಳಿಸಲಿಕ್ಕೆ ಬೇಕು.
ತಂಗಿ ಹೇಳಬೇಕು ನೋಡುವ, ತಂಗಿ ಹೇಳ್ಬೇಕಾಯ್ತು ನೋಡುವ.
ಬಾಳನ್ನ ಹೇಳ್ತೀನಿ ಕೇಳ್ರಿ. ಹಾ, ಬಾಳನ್ನ ಕೇಳು ಚಿತ್ತ, ಬಾಳನ್ನ ಕೇಳು ಚಿತ್ತ ಗೊಟ್ಟ, ನನ್ನ ತವರು ಮನಿ ಬೈಲ್ವಡ ಗಂಡ ಮೆಟ.
ಏ ಬಾಳಣ್ಣ ಕೇಳು
ಅನ್ನ ಕೇಳು.
ತಂಗಿ ಚಂದ ಹೇಳು,
ಚಿತ್ತಗೊಟ್ಟ, ಬಾಳಪ್ಪಣ್ಣ ಕೇಳು ಚಿತ್ತಗೊಟ್ಟ, ನನ್ನ ತವ್ರ ಮನಿ ಬೈಲ್ವಾಡ ಗಂಡ ಮೆಟ್ಟ.
ಆ ವೀರ ಪಕ್ಷಿ ಬಸವಂತ ಮೈದು ನರ, ವೀರ ಪಕ್ಷಿ ಬಸವಂತ ಮೈದು ನರ, ಲಗಳೀರ ಆಗಬೇಕು ಪ್ರಾಣೇಶ್ವರ.
ಭಕ್ತಿ ಬಸವಂತ ಮಯ್ಯದುಂಡ, ವೀರಭಕ್ತಿ ಬಸವಂತ ಮಯ್ಯದುಂಡ, ಆಗಬೇಕು ಪ್ರಾಣೇಶ್ವರ.
ತಂಗಿ ಚಂದ ಹೇಳು.
ಆ ನನ್ನ ಕೊಟ್ಟೆ ಚಪ್ಪ ಸಾರ ಬೈಲ ಹೊಂಗಲ್ಲ, ನನ್ನ ಕೊಟ್ಟೆ ಚಪ್ಪ ಸಾರ ಬೈಲ ಹೊಂಗಲ್, ನನ್ನ ತೌರ ಮನಿ ಬೈಲ್ವಡ ಗಂಡ ಮೆಟ. ಅನ್ನ ಕೇಳು.
ನನ್ನ ಕೊಟ್ಟ ತಪಸ್ಯಾರ ಬೈಲ ಬಂಗಲ್ಲ, ನನ್ನ ಕೊಟ್ಟ ತಪಸ್ಯಾರ ಬೈಲ ಬಂಗಲ್ಲ, ತವ್ರ ಮನಿ ಬೈಲ್ವಾಡ ಗಂಡ ಮೆಟ್ಟ.
ಹಾ, ಹೊಂಗಲ್ಲ ಸಾರೆ ರಂಗಲ್ಲ, ಹೊಂಗಲ್ಲ ಸಾರ ರಂಗಲ್ಲ, ನನ್ನ ತೌರು ಮನಿ ಬೈಲ್ವಡ ಗಂಡ ಮೆಟ. ಅನ್ನ ಕೇಳು.
ಬಂಗಾಲ ಚಾರ ರಂಗಲಾಲ, ಬಂಗಾಲ ಚಾರ ರಂಗಲಾಲ, ನನ್ನ ತವ್ರ ಮನಿ ಬೈಲ್ವಾಡ ಗಂಡ ಮೆಟ್ಟ.
ಹಾ ಹಾ ನೋಡೋಣ, ನನ್ನ ಕೊಟ್ಟದು ಸ್ಯಾರ ಬೈಲ್ ಹೊಂಗಲ, ಎನ್ನ ತವರು ಮನಿ ಬೈಲ್ವಡ ಇರಪಕ್ಷ ಬಸವಂತ ಬಂದು ಎನಗೆ ಮೈದುಂಡಾಗಬೇಕು.
ಹಾ ಹಾ
ಆ ಲಗಳ ಎರಸರ ಬಂದ ಎನಗೆ ಪ್ರಾಣ ಕಾಂತಾಗಬೇಕು.
ಹಾ ಹಾ ಹಾ
ಎನಗೆ ಬಂದು ಗಂಗಾ ಗಂಗಾ ಅಂತಾರ ನೋಡ್ರಿ.
ಏನು ತಂಗಿ ನಿನಗೆ ಹಂಗ ಅಂದಾಗ ನಾನು ಅದು ಬಿಡ್ದನು ತಂಗಿ, ನೀ ಯಾವ ಹೋಗ್ಬೇಕಾಯ್ತು ನೋಡುವ.
ಏನು ನಾ ಅನ್ನ ಇಷ್ಟು ಇದು ಅಲ್ಲದೆ ಎನಗೆ ಬಂದು ಲಗಳರ್ ಗಂಗಾ ಲಗಳರ್ ಗಂಗಾ ಅದು ಅಂತಾರು.
ಹಾ ಹಾ ಹಾ
ಅನ್ನ ಇಷ್ಟೆಲ್ಲ ಕುನ್ನ ಗುರ್ತಾ ಯಾತ ಸಲುವಾಗಿ ಕೇಳಿದ್ರಿ?
ಹಾ ಹೇಳುವ ತಂಗಿ, ಏನೋ ಒಂದು ಕ ಏಕಾಶ ದಾರಿ ಬಂದಂಗ ಅದ, ಏನೋ ನಮ್ಮ ತಂಗಿ ಒಂದು ಟೈಮಿಗೆ ಕುಣ ಹಿಡ್ದ ಕಿಶನ್ ನೀರು ಕೊಟ್ಟಂಗ ಅದ.
ಹಾ, ನೀರ್ ಕೊಟ್ಟಾಳು ಅನ್ನೋ ಸಲುವಾಗಿ
ಏನು ತಂಗಿ ನಾಳೆ ಕುಣ ಗೊತ್ತ ಕೇಳಿದೆ ನೋಡುವ.
ಏನು ಅನ್ನ ಇರ್ಲಿ. ಯಾಕಂದ್ರೆ ಊರಿಗೊಂದು ನಂಬಿಗಿರ್ಬೇಕಂತ, ಕೈಯಾಗ ಒಂದು ತೆಂಬಿಗಿರ್ಬೇಕಂತ, ಮನ್ಯಾಗ ನನ್ನ ತಕೊಬಕ್ಕೆ ತಂಗಿರ್ಬೇಕಂತ್ರಿ.
ಹಾ ಹಾ
ಏನೋ ಅಕಸ್ಮಾತ ತಂಗಿ ಮನೆಗೆ ದಾರಿ ತಪ್ಪಿ ಬಂದ್ರ ನಮ್ಮ ತಂಗಿ ಕರೆದು ಒಂದ ಚರಿಗೆ ನೀರು ಕೊಟ್ಟ ಅನ್ನೋ ಸಲುವಾಗಿ ನೀವು ಕೇಳಿದ್ರಲ್ಲ.
ಹಾ ಹಾ ಹಾ
ಏನು ಅನ್ನ ಅಕಸ್ಮಾತ ಹುರ್ಕಡ್ಲಿ ವ್ಯಾಪಾರ ಮಾಡ್ಕೊತ ಸಹಜಗಡೆ ನಮ್ಮ ಊರಿಗೆ ಬಂದ್ರೆ ಅಣ್ಣ ರಾಮದುರ್ಗ ತಾಲೂಕ ಸಾಲಹಳ್ಳಿ ಅಲ್ಲಿಗೆ ಬಂದ್ರ ಕರೆದ ಒಂದು ಚರಿಗೆ ನೀರ, ಒಂದು ಬತ್ತಿ ತಂಬಾಕ ನಾನು ಕೊಡ್ತಾ ಇದ್ದೀನಿ.
ಹಾ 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 ಹಾ
ನಮ್ಮ ಮನೆಗೆ ನೀವು ಬಂದು ಹೋಗುವಂತರಾಗಿರಿ.
ಏ ಏನು ತಂಗಿ, ಇದೇ ಕಾರಣ ಸಲುವಾಗಿ ನಾವು ಬಂದಿ ನೋಡುವ.
ಹಾ ಆಹಾ, ಆಗ್ಲೇ ನಾ ಇನ್ನು ಮೇಲೆ ಹೋಗಿ ಬರ್ತಿರಲ್ಲ
ಹಾ ಏನು ತಂಗಿ, ನಾವು ಇವತ್ತು ತಂಗಿ ನಮಸ್ಕಾರ.
ಅಣ್ಣ ನಮಸ್ಕಾರ. ಅಣ್ಣ ಹೋಗಿ ಬರ್ರಿ.